Hi friends, welcome back to the channel Shree Sai Creations. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆ ಕುಚ್ಚನ್ನು ಹಾಕಿ ಮನೆಯಲ್ಲೇ ಕುಳಿತು ನೀವು ತಿಂಗಳಿಗೆ ಟೆನ್ ತೌಸಂಡಿಂದ ಟ್ವೆಂಟಿ ತೌಸಂಡ್ವರೆಗೂ ಅರ್ನಿಂಗ್ ಮಾಡ್ಕೋಬೋದು. ಯಾವ ಥರ ಅಂತ ಐಡಿಯಾ ನಿಮಗೆ ಹೇಳ್ಕೊಡ್ತೀನಿ ನೋಡಿ. ಓಕೆ ನೋಡಿ, ಇದು ನೋಡಿ ಸಿಂಪಲ್ ಆಗಿದೆ ಡಿಸೈನು. ಇದಕ್ಕೆ ಒಂದು ಫೋರ್ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ನಾವು ಮಾಡ್ಕೋಬೋದು. ಇದಕ್ಕೆ ನಾವು ಖರ್ಚು ಮಾಡಬೇಕಾಗಿರೋದು ಕೇವಲ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ರುಪೀಸ್ವರೆಗೆ ಮಾತ್ರ ಇದಕ್ಕೆ ಖರ್ಚಾಗುತ್ತೆ ಫ್ರೆಂಡ್ಸ್. ನೋಡಿ, ಕುಚ್ಚು ಕೂಡ ಜಾಸ್ತಿ ಬರೋದಿಲ್ಲ, ಆರ್ಚ್ ಜಾಸ್ತಿ ಇರುತ್ತೆ. ಒಂದು ಥ್ರೆಡ್ಗೆ ಟ್ವೆಂಟಿ ರುಪೀಸು. ಇಲ್ಲಿ ಒಂದು ಆಫ್ ಹೋದರೆ ನಿಮಗೆ ಟೆನ್ ರುಪೀಸ್ ಖರ್ಚಾಗುತ್ತೆ. ಟೆನ್ ರುಪೀಸ್ ಕುಚ್ಚಿಗೆ ಈ ಬೀಡ್ಸ್ ಕೂಡ ಒಂದು ಒಂದು ತೊಲೆಯಲ್ಲಿ ಒಂದು ಅರ್ಧ ಕೂಡ ಖರ್ಚಾಗಲ್ಲ. ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಬೀಡ್ಸ್ ಆದರೆ ಸಾಕಾಗುತ್ತೆ. ಇದಕ್ಕೆ ನೋಡಿ ನಾವು ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿವರೆಗೆ ಚಾರ್ಜ್ ಮಾಡ್ಕೋಬೋದು. ಕೇವಲ ಒಂದು ಟ್ವೆಂಟಿ ಫೈವ್ ರುಪೀಸ್ ಖರ್ಚು ಮಾಡಿ ನೀವು ಫೋರ್ ಫಿಫ್ಟಿವರೆಗೂ ಅರ್ನ್ ಮಾಡ್ಕೋಬೋದು. ಇದು ನೋಡಿ ಒನ್ ಅವರ್ ಅಥವಾ ಟೂ ಅವರಲ್ಲಿ ಕಂಪ್ಲೀಟ್ ಆಗುತ್ತೆ. ನೀವು ಫಾಸ್ಟಾಗಿ ಹಾಕೋರಿದ್ದರೆ ಒನ್ ಅವರಲ್ಲಿ ಕಂಪ್ಲೀಟ್ ಆಗುತ್ತೆ ಡಿಸೈನು. ಈ ಥರ ನೀವು ದಿನಕ್ಕೆ ಒಂದು ಎರಡರಿಂದ ಮೂರು ಸೀರೆಗಳನ್ನು ನೀವು ಮಾಡಿಕೊಂಡ್ರೆ ಒಂದೇ ದಿನದಲ್ಲಿ ನೀವು ಸಾವಿರ ರೂಪಾಯಿಗಳನ್ನು ಗಳಿಸ್ಕೋಬೋದು. ನೋಡಿ, ಈ ಥರ ಸಿಂಪಲ್ ಆಗಿರೋ ಡಿಸೈನ್ಸ್ಗಳನ್ನು ನೀವು ಡೈಲಿ ಒಂದು ಎರಡರಿಂದ ಮೂರು ಸೀರೆನ ಆರಾಮ್ಸೆ ನೀವು ಹಾಕ್ಕೋಬೋದು. ಇದು ನೋಡಿ ತುಂಬಾ ಸಿಂಪಲ್ ಆಗಿದೆ. ಇದಕ್ಕೆ ನಾನು ಕೇವಲ ಒಂದು ಟ್ವೆಂಟಿ ರುಪೀಸ್ ಮಾತ್ರ ಖರ್ಚು ಮಾಡಿರೋದು. ಹಾಗೆ ದೂರ ದೂರ ಮಾಡ್ಕೊಂಡಿದ್ದೀನಿ. ಹತ್ರ ಹತ್ರ ಆದರೆ ಈ ಥರ ಫೋಲ್ಡ್ ಆದಾಗ ನೋಡಿ ಈ ಥರ ಪಕ್ಕದಲ್ಲೇ ಬೀಳುತ್ತೆ ಪ್ಲೇಟ್ಸ್ಗಳನ್ನು ಮಾಡಿಕೊಂಡಾಗ. ಅದಕ್ಕೋಸ್ಕರ ನಾನು ಟೂ ಇಂಚ್ಗೆ ಒಂದು ಈ ಥರ ಕುಚ್ಚನ್ನು ಹಾಕಿದ್ದೀನಿ. ಇದಕ್ಕೆ ನಾನು ಖರ್ಚು ಮಾಡಿರೋದು ಕೇವಲ ಟ್ವೆಂಟಿ ರುಪೀಸು. ಇದಕ್ಕೆ ನಾನು ಚಾರ್ಜ್ ಮಾಡಿರೋದು ತ್ರೀ ಹಂಡ್ರೆಡ್ ರುಪೀಸು. ಇಲ್ಲಿ ನನಗೆ ಟೂ ಏಯ್ಟಿ ರುಪೀಸ್ ಲಾಭ ಆಯಿತು. ಈ ಥರ ಕುಚ್ಚುಗಳನ್ನು ನೀವು ಡೈಲಿ ಒಂದು ಮೂರರಿಂದ ನಾಲ್ಕು ಸೀರೆ ಆರಾಮ್ಸೆ ಮಾಡ್ಕೋಬೋದು. ಇದು ಕೇವಲ ಒಂದು ಅರ್ಧ ಗಂಟೆಯಲ್ಲಿ ಈ ಸೀರೆ ಕಂಪ್ಲೀಟ್ ಆಗುತ್ತೆ. ಒಂದು ವೇಳೆ ಈ ಥರ ಡಿಸೈನ್ಸ್ಗಳನ್ನು ನಿಮಗೆ ಕಸ್ಟಮರ್ಗಳು ಹತ್ರ ಹತ್ರ ಬೇಕಂದರೆ ಇದಕ್ಕೆ ನೀವು ತ್ರೀ ಫಿಫ್ಟಿವರೆಗೆ ಚಾರ್ಜ್ ಮಾಡ್ಕೋಬೋದು. ಜಾಸ್ತಿ ಖರ್ಚು ಕೂಡ ಆಗಲ್ಲ. ಈ ಥರ ಸೀರೆ ಕುಚ್ಚುಗಳನ್ನು ಡೈಲಿ ಒಂದು ಮೂರು ಅಥವಾ ನಾಲ್ಕು ಸೀರೆ ನೀವು ಕಟ್ಟೋದ್ರಿಂದ ಒಂದು ದಿನಕ್ಕೆ ನೀವು ತೌಸಂಡಿಂದ ಟ್ವೆಲ್ ಹಂಡ್ರೆಡ್ವರೆಗೂ ನೀವು ಮನೆಯಲ್ಲೇ ಕುಳಿತು ಅರ್ನ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಈಸಿಯಾಗಿದೆ ಸೀರೆ ಕುಚ್ಚು ಹಾಕಿ ಮನೆಯಲ್ಲೇ ಕುಳಿತು ಅರ್ನ್ ಮಾಡೋದು. ಇದು ನೋಡಿ ವಿತೌಟ್ ಕುಚ್ಚು ಹಾಕಿದ್ದೀನಿ ನಾನು. ಸೀರೆ ಪೂರ್ತಿ ಆರ್ಚ್ ಬರುತ್ತೆ. ಇದಕ್ಕೆ ನಾವು ಫೈವ್ ಹಂಡ್ರೆಡಿಂದ ಫೈವ್ ಫಿಫ್ಟಿವರೆಗೆ ಚಾರ್ಜ್ ಮಾಡ್ಕೋಬೋದು. ಇದಕ್ಕೆ ಕೇವಲ ಎರಡು ಥ್ರೆಡ್ ಬೇಕಾಗುತ್ತೆ. ಎರಡು ಥ್ರೆಡ್ ಪೂರ್ತಿ ಖಾಲಿ ಆಗೋದಿಲ್ಲ. ಬೀಡ್ಸ್ ನೋಡಿ ಎರಡು ತೊಲೆ ಬೇಕಾಗುತ್ತೆ. ಸ್ವಲ್ಪ ಬೀಡ್ಸ್ ಜಾಸ್ತಿ ಇರೋದ್ರಿಂದ ಬೀಡ್ಸ್ ಒನ್ ಟ್ವೆಂಟಿ, ಇದು ಥ್ರೆಡ್ ಸೇರಿ ಒನ್ ಟ್ವೆಂಟಿ ರುಪೀಸ್ ಅಂದರೂ ಕೂಡ ಒನ್ ಫೋರ್ಟಿಯಿಂದ ಫೋರ್ಟಿ ಫೈವ್ ರುಪೀಸ್ ಒಳಗಡೆ ಇದಕ್ಕೆ ಖರ್ಚಾಗುತ್ತೆ. ಇದಕ್ಕೆ ನಾವು ಫೈವ್ ಫಿಫ್ಟಿವರೆಗೆ ಚಾರ್ಜನ್ನು ಮಾಡ್ಕೋಬೋದು. ಒಂದು ಸೀರೆಗೆ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಲಾಭ ಆಗುತ್ತೆ ನೋಡಿ ಈ ಥರ ಕುಚ್ಚುಗಳನ್ನು ಹಾಕೋದ್ರಿಂದ.
ಆದಷ್ಟು ನೀವು ಗ್ರ್ಯಾಂಡ್ ಡಿಸೈನ್ಸ್ಗಳನ್ನು ಹಾಕಿ ಬ್ರೈಡಲ್ ಸೀರೆ ಕುಚ್ಚುಗಳನ್ನು ಕಸ್ಟಮರ್ಸ್ಗಳಿಗೆ ನೀವು ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು. ಆ ಥರ ನೀವು ನಿಮ್ಮ ಹತ್ರ ಇರೋ ಸೀರೆಗಳನ್ನು ಅವರಿಗೆ ತೋರಿಸ್ಬೇಕು. ನೀವು ಹಾಕಿರೋ ಸೀರೆಗಳನ್ನು ತೋರಿಸಿ ಅವರಿಗೆ ನಮಗೆ ಇದೇ ಬೇಕು ಅಂತ ಅವ್ರು ಹೇಳಿರಬೇಕು. ಆ ಥರ ನೀವು ಡಿಸೈನ್ಸ್ಗಳನ್ನು ರೆಡಿ ಮಾಡಿ ಇಟ್ಟಿರಬೇಕು ನಿಮ್ಮ ಹತ್ರ. ಹಾಗೆ ನೀವು ಟೈಲರಿಂಗ್ ಶಾಪ್ ಅಥವಾ ಎಂಬ್ರಾಯ್ಡ್ರಿ ಹಾಕ್ತಿರ್ತಾರಲ್ಲ, ಆರಿ ವರ್ಕು ಮತ್ತು ಕಂಪ್ಯೂಟರ್ ವರ್ಕಿಂದ ಬ್ಲೌಸ್ಗಳಿಗೆ, ಅಲ್ಲಿ ಹೋಗಿ ನೀವು ಕೇಳೋದ್ರಿಂದ ಸೀರೆ ಕುಚ್ಚು ನಿಮಗೆ ಆರ್ಡರ್ಸ್ ಜಾಸ್ತಿ ಬರುತ್ತೆ, ಅವ್ರ ಹತ್ರ ಜಾಸ್ತಿ ಬರ್ತಾ ಇರುತ್ತೆ, ನಿಮಗೆ ಕೊಡ್ತಾರೆ ಕೇಳಿದರೆ. ಅಲ್ಲಿ ಹೋಗಿ ನೀವು ಅಪ್ರೋಚ್ ಮಾಡ್ಕೋಬೋದು ಸೀರೆ ಕುಚ್ಚನ್ನು. ಇದು ನೋಡಿ ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಇಲ್ಲಿ ಕುಚ್ಚು ಬೇಕಂದರೆ ನೀವು ಕೂಡ ಕುಚ್ಚುಗಳನ್ನು ಕಟ್ಕೋಬೋದು. ಈ ಡಿಸೈನ್ಗೆ ಕುಚ್ಚಿಲ್ದೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದನ್ನು ನೀವು ಕಡಿಮೆ ಖರ್ಚಿನಲ್ಲಿ ಫೈವ್ ಹಂಡ್ರೆಡ್ವರೆಗೂ ನೀವು ಲಾಭನ ಮಾಡ್ಕೋಬೋದು ಈ ಥರ ಸೀರೆ ಕುಚ್ಚುಗಳನ್ನು ಮಾಡ್ಕೊಳ್ಳೋದ್ರಿಂದ. ಇದು ಕೂಡ ಒನ್ ಇದಕ್ಕೆ ಒಂದು ತ್ರೀ ಅವರ್ ಆಗುತ್ತೆ ಈ ಕುಚ್ಚನ್ನು ಹಾಕೋದಕ್ಕೆ. ಬಿಗಿನರ್ಸ್ ಆಗಿದ್ದರೆ ಒನ್ ಡೇ ನಿಮಗೆ ತಗೊಳುತ್ತೆ ಹಾಕೋದಕ್ಕೆ. ಇದು ನೋಡಿ ಒಂದೇ ಸ್ಟೆಪ್ಪಲ್ಲಿ ತುಂಬಾ ಸಿಂಪಲ್ ಆಗಿದೆ ಫ್ರೆಂಡ್ಸ್. ಇದು ಒನ್ ಅವರಲ್ಲಿ ಹಾಕಿದ್ದೀನಿ ನಾನು. ನೀವು ಬಿಗಿನರ್ಸ್ ಇದ್ದರೆ ಒನ್ ಟೂ ಅವರ್ ಕೂಡ ಹಿಡಿಯುತ್ತೆ ನಿಮಗಷ್ಟೇ. ಇದಕ್ಕೆ ಒಂದು ಫೋರ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು. ಇದಕ್ಕೆ ನಾನು ಕೇವಲ ಖರ್ಚು ಮಾಡಿರೋದು ಫಿಫ್ಟೀನ್ ರುಪೀಸ್ ಮಾತ್ರ, ಆದರೆ ಚಾರ್ಜ್ ಮಾಡ್ಕೊಂಡಿರೋದು ಫೋರ್ ಹಂಡ್ರೆಡ್ ರುಪೀಸ್. ನೋಡಿ ಇದಕ್ಕೆ ಈ ಥರ ಥ್ರೆಡ್ಡು ಬೀಡ್ಸ್ ಕೂಡ ಜಾಸ್ತಿ ಬೇಕಾಗೋದಿಲ್ಲ, ಕುಚ್ಚು ಕೂಡ ಇಲ್ಲ ಇದಕ್ಕೆ. ತುಂಬಾ ನೀಟ್ ಫಿನಿಶಿಂಗ್ ಬರುತ್ತೆ ಡಿಸೈನ್ ಕೂಡ. ಹಾಗೆ ನೀವು ಬೇಗನೆ ಕಂಪ್ಲೀಟ್ ಮಾಡುವಂತಹ ಡಿಸೈನ್. ಈ ಥರ ಸೀರೆ ಕುಚ್ಚುಗಳನ್ನು ನೀವು ಪರ್ಫೆಕ್ಟಾಗಿದ್ದರೆ ಡೈಲಿ ಒಂದು ಮೂರರಿಂದ ನಾಲ್ಕು ಸೀರೆ ಆರಾಮ್ಸೆ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಡಿಸೈನ್. ಇದರಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಡಿಸೈನ್ಸ್ಗಳನ್ನು ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದು ಕೂಡ ಇವೆಲ್ಲ ಇಲ್ಲಿ ಹಾಕಿರೋದೆಲ್ಲ ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬೇಕು ಅಂದರೆ ನೀವು ಚೆಕ್ ಮಾಡ್ಕೊಳ್ಳಿ ಚಾನಲ್ಗೆ ಹೋಗಿ. ಎಲ್ಲ ಡಿಸೈನ್ಗಳು ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಕುಚ್ಚುಗಳನ್ನು ನೀವು ಡೈಲಿ ಒಂದು ಮೂರು ಸೀರೆಗೆ ಆರಾಮ್ಸೆ ಮಾಡ್ಕೋಬೋದು. ಇದಕ್ಕೆ ಫೋರ್ ಹಂಡ್ರೆಡ್ ಚಾರ್ಜ್ ಅಂದರೆ ಟ್ವೆಲ್ ಹಂಡ್ರೆಡ್ ರುಪೀಸ್ ನೀವು ಒಂದೇ ದಿನದಲ್ಲಿ ನೀವು ಮಾಡ್ಕೋಬೋದು. ಸೀರೆ ಕುಚ್ಚನ್ನು ಹಾಕಿ ಮನೆಯಲ್ಲೇ ಕುಳಿತ ಹೆಣ್ಮಕ್ಳಿಗೆ ಅರ್ನಿಂಗ್ ಮಾಡಲಿಕ್ಕೆ ತುಂಬಾ ಈಸಿ ಆಗಿರುವಂತಹ ವೇ ಇದ್ದು, ನೀವು ಕೂಡ ಟ್ರೈ ಮಾಡಿ ಸೀರೆ ಕುಚ್ಚನ್ನು. ನೋಡಿ ಈ ಥರ ನಾವು ಲೇಸ್ಗೆ ಹಾಕಿ ಅಥವಾ ನೀವು ಯಾವುದಾದ್ರೂ ನಿಮ್ಮ ಹತ್ರ ಇರೋ ಬಟ್ಟೆಗೆ ನೀವು ಹಾಕಿ ಒಂದು ಸ್ವಲ್ಪ ಒಂದು ಎರಡು ಅಥವಾ ಮೂರು ಆರ್ಚ್ಗಳನ್ನು ರೆಡಿ ಮಾಡಿಕೊಂಡು ಈ ಥರ ಒಂದು ನಾನಿಲ್ಲಿ ಪೇಪರ್ಗೆ ಹಚ್ಚಿದ್ದೀನಿ ನೋಡಿ. ಈ ಥರ ಎರಡು ಪೇಪರ್ ತೊಗೊಂಡು ನಾನು ಈ ಥರ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಯಾವುದಾದ್ರೂ ಡ್ರೆಸ್ ಅಥವಾ ಮಕ್ಕಳ ಟೀ ಶರ್ಟ್ಗೆ ಒಳಗಡೆ ಬಂದಿರುತ್ತೆ ನೋಡಿ ರಟ್, ಅದಕ್ಕೂ ಕೂಡ ನೀವು ಈ ಥರ ಅಟ್ಯಾಚ್ ಮಾಡಿ ಇಟ್ಕೋಬೋದು. ನೋಡಿ ಒಂದೊಂದು ಡಿಸೈನ್ ಹಾಕಿ ಇಲ್ಲಿ ಸ್ಟೆಪ್ಲರಿಂದ ಪಿನ್ನನ್ನು ಹಾಕಿದ್ದೀನಿ ನಾನು. ಈ ಥರ ಮಾಡಿಕೊಂಡು ಅದರ ಮುಂದ್ಗಡೆ ನೀವು ರೇಟನ್ನು ಬರೆದು ನಿಮ್ಮ ಹತ್ರ ಬಂದಿರೋ ಕಸ್ಟಮರ್ಗಳಿಗೆ ತೋರಿಸಿದ್ರೆ ಅವ್ರಿಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಈ ಥರ ಮಾಡಿಟ್ಕೊಂಡ್ರೆ ಅವ್ರಿಗೂ ಕೂಡ ಯಾವ ಡಿಸೈನ್ ಅಂತ ಐಡಿಯಾ ಬರುತ್ತೆ. ಮತ್ತು ನೀವು ಹೇಳ್ಬೋದು ಯಾವ ಸೀರೆಗೆ ಯಾವ ಥರ ಮ್ಯಾಚ್ ಆಗುತ್ತೆ ಅಂತ ಅವ್ರಿಗೆ ಒಂದು ಐಡಿಯಾ ಕೊಟ್ಟರೆ ಅವ್ರಿಗೂ ಕೂಡ ಇಷ್ಟ ಆಗಿ ನಿಮಗೆ ಆರ್ಡರ್ಸ್ ಕೂಡ ಬರುತ್ತೆ. ಹಾಗೆ ಇದನ್ನು ಕಂಪ್ಯೂಟರ್ ವರ್ಕ್ ಅಂತ ಹೇಳಿದ್ನಲ್ಲ, ಬ್ಲೌಸ್ಗೆ ವರ್ಕ್ ಮಾಡೋರು, ಅವ್ರ ಹತ್ರ ಹೋಗಿ ನೀವು ಈ ಥರ ರೆಡಿ ಮಾಡಿ ಕೊಟ್ಬಿಟ್ರೆ, ಹಾಗೆ ರೇಟ್ ಹಾಕಿ ಕೊಟ್ಬಿಟ್ರೆ ಅವ್ರ ಕಸ್ಟಮರ್ಸ್ಗಳಿಗೆ ತೋರಿಸಿ ನಿಮಗೆ ಆರ್ಡರ್ಸ್ಗಳನ್ನು ಕೊಡ್ತಾರೆ. ಇದು ತುಂಬ ಈಸಿ ವೇ ಫ್ರೆಂಡ್ಸ್. ಹಾಗೆ ಇದಕ್ಕೆ ಇಲ್ಲಿ ಮುಂದ್ಗಡೆ ರೇಟ್ ಕೂಡ ಬರ್ಕೋಬೋದು. ನಾನಿಲ್ಲಿ ಬರ್ದಿಲ್ಲ, ಓನ್ಲಿ ಡಿಸೈನ್ಸ್ಗಳನ್ನು ಮಾಡಿಟ್ಟಿದ್ದೀನಿ. ಈ ಥರ ತುಂಬಾ ಇದೆ, ಒಂದು ತೋರಿಸ್ತಿದ್ದೀನಿ ನಿಮಗೆ ಸ್ಯಾಂಪಲ್ಲು. ಈ ಥರ ಮಾಡಿ ಇಟ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ ಬಂದವ್ರಿಗೆ. ಅವ್ರಿಗೆ ಸೀರೆಗೆ ಯಾವ್ದು ಮ್ಯಾಚ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತಾಗಿ ಆ ಡಿಸೈನ್ನ ನಿಮಗೆ ಆರ್ಡ್ರ್ ಕೊಡ್ಬೋದು. ಇಲ್ಲಾಂದರೆ ನೀವೇ ಕೂಡ ಅವ್ರಿಗೆ ಸಜೆಷನ್ ಕೂಡ ಮಾಡ್ಬೋದು, ಈ ಡಿ ಈ ಸ್ಯಾರಿಗೆ ಇದು ಮ್ಯಾಚ್ ಆಗುತ್ತೆ ಅಂತ ನೀವೇ ಅವ್ರಿಗೆ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇದು ನೋಡಿ ತುಂಬಾ ಸಿಂಪಲ್ ಆಗಿದೆ. ಇಲ್ಲಿ ಯಾವುದೇ ಥರದ ಬೀಡ್ಸ್ಗಳನ್ನು ನಾನು ಯೂಸ್ ಮಾಡಿಲ್ಲ. ಇದಕ್ಕೆ ಒಂದು ತ್ರೀ ಫಿಫ್ಟಿ ಅರೌಂಡ್ ನೀವು ಚಾರ್ಜನ್ನು ಮಾಡ್ಕೋಬೋದು. ಇದಕ್ಕೆ ಕೇವಲ ಖರ್ಚಾಗೋದು ಒನ್ ಟ್ವೆಂಟಿ ರುಪೀಸ್ ಮಾತ್ರ. ನೋಡಿ ಇಲ್ಲಿ ನೋಡಿ, ಸ್ವಲ್ಪ ಬೀಡ್ಸ್ ಜಾಸ್ತಿ ಇರೋದ್ರಿಂದ ಒನ್ ಟ್ವೆಂಟಿ ಫೈವ್ ಅಥವಾ ತರ್ಟಿ ರುಪೀಸ್ ಖರ್ಚಾಗ್ಬೋದು. ಇದಕ್ಕೆ ಒಂದು ಫೋರ್ ಹಂಡ್ರೆಡ್ ರುಪೀಸ್ವರೆಗೂ ನೀವು ಚಾರ್ಜನ್ನು ಮಾಡ್ಕೋಬೋದು ಈ ಥರ ಡಿಸೈನ್ಸ್ಗಳಿಗೆ. ಇದು ನೋಡಿ ತುಂಬಾ ಸಿಂಪಲ್ ಅಂದರೆ ಸಿಂಪಲ್ ಆಗಿದೆ. ಇದಕ್ಕೆ ತ್ರೀ ಹಂಡ್ರೆಡ್ ರುಪೀಸನ್ನು ನೀವು ಚಾರ್ಜ್ ಮಾಡ್ಕೋಬೋದು. ಹಾಗೆ ಸಿಂಪಲ್ ಆಗಿದೆ, ಒನ್ ಹಾಫ್ ಆನ್ ಅವರಲ್ಲಿ ಹಾಕ್ಬೋದು. ಅಂದರೆ ಫಾಸ್ಟಾಗಿ ಹಾಕೋರಿದ್ರೆ, ಬಿಗಿನರ್ಸ್ ಆಗಿದ್ದರೆ ಒಂದು ಗಂಟೆಯಲ್ಲೇ ನೀವು ಈ ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೋದು. ಇದು ಕೂಡ ನೋಡಿ ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂತಹ ಡಿಸೈನು. ಇದಕ್ಕೆ ಕೂಡ ಒಂದು ಫೋರ್ ಹಂಡ್ರೆಡ್ ರುಪೀಸ್ವರೆಗೆ ನೀವು ಚಾರ್ಜನ್ನು ಮಾಡ್ಕೋಬೋದು. ಇದಕ್ಕೂ ಕೂಡ ನಾವು ಜಾಸ್ತಿ ಖರ್ಚನ್ನು ಮಾಡಬೇಕಾಗಿಲ್ಲ ಫ್ರೆಂಡ್ಸ್, ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ರುಪೀಸ್ ಒಳಗಡೆನೇ ಮುಗಿದೋಗುತ್ತೆ. ಆದರೆ ಇದಕ್ಕೆ ನಾವು ಸೀರೆಗೆ ಮಾಡಿಕೊಂಡಾಗ ಫೋರ್ ಹಂಡ್ರೆಡ್ ರುಪೀಸ್ವರೆಗೂ ನಾವು ಚಾರ್ಜನ್ನು ಮಾಡ್ಕೋಬೋದು ಈ ಡಿಸೈನ್ಗೆ. ಇದು ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಪಿಕಾಟ್ಗಳನ್ನು ಮಾಡಿ ನಾನು ಡಿಸೈನ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಕುಚ್ಚು ಮೇಲೆ ಈ ಥರ ಒಂದು ಬಿಗ್ ಬೀಡನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ಸೀರೆಗೆ ನೀವು ಮಾಡಿಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇಲ್ಲಿ ಕುಚ್ಚುಗಳಿದೆಯಲ್ಲ, ಇದನ್ನು ನೀವು ಡಬಲ್ ಕಲರ್ನಲ್ಲೂ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು. ಇದಕ್ಕೆ ನೀವು ಕೇವಲ ಒಂದು ತರ್ಟಿ ರುಪೀಸ್ ಖರ್ಚು ಮಾಡಿದರೆ ಸಾಕು, ಫೋರ್ ಫಿಫ್ಟಿವರೆಗೂ ಚಾರ್ಜ್ ಮಾಡಿಕೊಂಡು ಮನೆಯಲ್ಲೇ ಕುಳಿತು ನೀವು ಅರ್ನ್ ಮಾಡ್ಕೋಬೋದು. ಈ ಥರ ನೀವು ಒಂದು ಡೈಲಿ ಒಂದು ಟೂ ಅಥವಾ ತ್ರೀ ಸ್ಯಾರೀಸ್ ಹಾಕಿದರೆ ನಿಮಗೆ ಟ್ವೆಲ್ ಹಂಡ್ರೆಡ್ ರುಪೀಸ್ವರೆಗೂ ನೀವು ಒಂದು ದಿನಕ್ಕೆ ನೀವು ಗಳಿಸ್ಕೋಬೋದು. ಇದು ನೋಡಿ ಸ್ಕ್ವೇರ್ ಶೇಪ್ ಬೀಡ್ ಮತ್ತು ಈ ಫ್ಲವರ್ ಬೀಡ್ ಮತ್ತು ಈ ಥರ ಚಿಕ್ಕ ಬೀಡ್ಸ್ಗಳನ್ನು ಯೂಸ್ ಮಾಡಿ ಮಾಡಿದ್ದೀನಿ. ತುಂಬಾ ಸಿಂಪಲ್ ಆಗಿದೆ, ಕೇವಲ ಒನ್ ಲೈನ್ ಬಂದಿದೆ ಇಲ್ಲಿ ಅಷ್ಟೇ. ಇದಕ್ಕೆ ತ್ರೀ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು. ಇದಕ್ಕೂ ಕೂಡ ಅಷ್ಟೇ ನೀವು ಖರ್ಚು ಮಾಡಬೇಕಾಗಿದ್ರು ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ರುಪೀಸ್ ಮಾತ್ರ. ಬೀಡ್ಸ್ಗಳು ಕೂಡ ಜಾಸ್ತಿ ಹೋಗಲ್ಲ, ಇದು ವೇಟ್ಲೆಸ್ ಇರೋದ್ರಿಂದ ಒಂದು ತೊಲೆಗೆ ಜಾಸ್ತಿನೇ ಬರುತ್ತೆ. ಇದು ನೋಡಿ ಸ್ವಲ್ಪ ಗ್ರ್ಯಾಂಡ್ ಆಗಿದೆ. ಇದಕ್ಕೆ ಒಂದು ಫೋರ್ ಫಿಫ್ಟಿವರೆಗೂ ನೀವು ಚಾರ್ಜನ್ನು ಮಾಡ್ಕೋಬೋದು. ಇದಕ್ಕೆ ಒಂದು ಥರ್ಟಿ ರುಪೀಸ್ವರೆಗೂ ಖರ್ಚಾಗುತ್ತೆ. ಬೀಡ್ಸ್ಗಳು ಒಂದು ಸಲ ತಂದರೆ ಒಂದು ಸೀರೆಗೆ ಖಾಲಿ ಆಗೋದಿಲ್ಲ, ಅದು ಇನ್ನೂ ಉಳಿಯುತ್ತೆ, ನೆಕ್ಸ್ಟ್ ಸೀರೆಗೂ ಕೂಡ ಬರುತ್ತೆ. ಒಂದು ತೊಲೆ ಪೂರ ಖಾಲಿ ಆಗೋದಿಲ್ಲ ಒಂದು ಸೀರೆಗೆ. ನೋಡಿ ಈ ಥರ ನೀವು ಡಿಸೈನ್ಸ್ಗಳನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ಕಸ್ಟಮರ್ಸ್ಗಳಿಗೆ ಅಟ್ರಾಕ್ಟಿವ್ ಆಗೋ ಥರ ನೀವು ಮಾಡಿ ಇಟ್ಕೋಬೇಕಾಗತ್ತೆ. ಈ ಥರ ಪ್ರೈಸ್ ಕೂಡ ನೀವು ನಾರ್ಮಲ್ಲಾಗಿ ಬೇರೆಯವರು ಹಾಕ್ತಿರ್ತಾರಲ್ಲ, ಅದಕ್ಕಿಂತ ಒಂದು ಫಿಫ್ಟಿ ರುಪೀಸ್ ನೀವು ಕಡಿಮೆ ತೊಗೊಂಡ್ರೆ ಸಾಕು, ನಿಮ್ಮ ಹತ್ರ ಕಸ್ಟಮರ್ಸ್ಗಳು ಜಾಸ್ತಿ ಬರ್ತಾರೆ. ಹಾಗೆ ಶಾಪಲ್ಲಿ ಕೂಡ ಅಷ್ಟೇ, ನೀವು ಒಂದು ಬೇರೆಯವ್ರು ಹಾಕೋದಕ್ಕಿಂತ ಒಂದು ಫಿಫ್ಟಿ ರುಪೀಸನ್ನು ನೀವು ಕಡಿಮೆ ತೊಗೊಂಡ್ರೆ ಅವರು ಕೂಡ ನಿಮಗೆ ಆರ್ಡರ್ಸ್ಗಳನ್ನು ಕೊಡ್ತಾರೆ.
ಜಾಸ್ತಿ ಜನ ನನಗೆ ಕಮೆಂಟ್ ಮಾಡಿದ್ರಿ ಸೀರೆ ಕುಚ್ಚು ಹಾಕೋದ್ರ ಬಗ್ಗೆ, ಅಂದರೆ ಅರ್ನಿಂಗ್ ಯಾವ ಥರ ಮಾಡ್ಕೋಬೋದು ಅಂತ ನಮಗೆ ಐಡಿಯಾ ಕೊಡಿ ಅಂತ. ಅದಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡ್ತಾ ಇರೋದು. ನೋಡಿ, ಈ ಥರ ಸೀರೆಗಳನ್ನು ಆಲ್ಮೋಸ್ಟ್ ಆಲ್ಮೋಸ್ಟಾಗಿ ನಾವು ಫಾಸ್ಟಾಗಿ ಹಾಕೋರು ಈ ಥರ ಡಿಸೈನ್ಸ್ಗಳನ್ನು, ಈ ನಾಲ್ಕು ಡಿಸೈನ್ಗಳನ್ನು ನಾವು ಒಂದೇ ದಿನದಲ್ಲೇ ಕಂಪ್ಲೀಟ್ ಮಾಡ್ಕೋಬೋದು ಫ್ರೆಂಡ್ಸ್. ನಿಮಗೆ ಜಾಸ್ತಿ ಮನೆಯಲ್ಲಿ ಕೆಲಸ ಏನಾದರೂ ಇದ್ದರೆ ಅಟ್ಲೀಸ್ಟ್ ಟೂ ಸ್ಯಾರಿ ಆದರೂ ಆರಾಮ್ಸೆ ನೀವು ಮಾಡ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching. Thank you.